ನಮಸ್ಕಾರ ಎಲ್ಲ ಕನ್ನಡದ ಮನಸ್ಸುಗಳಿಗೆ. ನಾನು ನಿಮ್ಮ Mahadev Talwar, ಕಿತ್ತೂರು ಕರ್ನಾಟಕ ಸೇನೆಯ ಅಧ್ಯಕ್ಷ. ಆ, ಏನಪ್ಪ ವಿಷಯ ಅಂತಂತಂದ್ರೆ, ಏನು ಎರಡು ಮೂರು ದಿನಗಳಿಂದ ಆ, ಭಾಷಾ ಸ್ವಲ್ಪ ಭಾಷಾ ಅಲ್ಪಸಂಖ್ಯಾತರ ಒಂದು ಆಯೋಗಕ್ಕೆ ಎಂ ಇ ಎಸ್ನ ಮುಖಂಡರು ಭೇಟಿಯಾಗಿ ಆ, ಕ- ಕನ್ನಡದ ಬದಲಾಗಿ ಮರಾಠಿಯಲ್ಲಿ ಎಲ್ಲ ದಾಖಲೆಗಳನ್ನ ಆ, ಮರಾಠಿ ಭಾಷಿಕರಿಗೆ ನೀಡಬೇಕು ಅನ್ನೊಂದು ಒತ್ತಾಯವನ್ನ ಅಲ್ಪಸಂಖ್ಯಾತರ ಆಯೋಗದ ಅಧ- ಅಧಿಕಾರಿಗಳಿಗೆ ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ಜಿಲ್ಲಾಧಿಕಾರಿಗಳು ಕೂಡ ಭೇಟಿಯಾಗಿ ಏ, ಜಿಲ್ಲಾಧಿಕಾರಿಗಳು ಕೂಡ ನಾವು ಅದನ್ನ ನೀಡಬಹುದು ಅಂತೇಳಿ ಸ್ಪಂದನೆ ವ್ಯಕ್ತಪಡಿಸಿದ್ದಾರೆ. ಇದು ಆ, ಬೆಳಗಾವಿ ಕನ್ನಡಿಗರಿಗೆ ಮತ್ತು ಕರ್ನಾ- ಅಖಂಡ ಕರ್ನಾಟಕ ಜನತೆಗೆ ಆಘಾತಕಾರಿ ವಿಷಯ ಅಂತೇಳಿ ಹೇಳ್ಬೋದು. ಯಾಕಪ್ಪ ಅಂತಂದ್ರೆ, ಇಷ್ಟು ವರ್ಷಗಳಲ್ಲಿ ಯಾವುದೇ ಕಾರಣಕ್ಕೂ ಕನ್ನಡದಲ್ಲಿ ಕನ್ನಡದಲ್ಲಿ ಮಾತ್ರ ದಾಖಲಾತಿಗಳನ್ನು ನೀಡಿದ್ದಾರೆ, ಮರಾಠಿಯಲ್ಲಿ ಕೊಟ್ಟಿಲ್ಲ. ಮರಾಠಿಯಲ್ಲಿ ಕೊಟ್ಟಿದ್ರು ಕೂಡ ಅದನ್ನ ಕನ್ನಡ ಹೋರಾಟಗಾರರು, ಕನ್ನಡಿಗರು ಎಲ್ಲರೂ ವಿರೋಧ ಮಾಡಿ ಕರ್ನಾಟಕದಲ್ಲಿ ಕನ್ನಡ ಭಾಷೆಯೇ ಆಡಳಿತ ಭಾಷೆ, ರಾಜ್ಯ ಭಾಷೆ ಅಂತೇಳಿ ತಿಳ್ಕೊಂಡು ಆ ಕನ್ನಡ ಭಾಷೆಗೆ ಒತ್ತು ಕೊಡುವಂತ ಕೆಲಸವನ್ನ ಇಲ್ಲಿ ಬಂದಂತ, ಬೆಳಗಾವಿಯಲ್ಲಿ ಕಾರ್ಯನಿರ್ವಹಿಸಿದಂತ, ಬೆಳಗಾವಿಯಲ್ಲಿ ಸೇವೆ ಸಲ್ಲಿಸಿದಂತ ಎಲ್ಲ ಜಿಲ್ಲಾಧಿಕಾರಿಗಳು ಕೂಡ ಕನ್ನಡಕ್ಕೆ ಆದ್ಯತೆವನ್ನ ನೀಡಿ ಆ ಕೆಲಸವನ್ನ, ಕನ್ನಡ ಕಾಯುವಂತ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದಾರೆ. ಮೊಹಮ್ಮದ್ ರೋಷನ್, ಈಗಿನ ಜಿಲ್ಲಾಧಿಕಾರಿಗಳು ಮೊಹಮ್ಮದ್ ರೋಷನ್ ಅವರು ಯಾವುದೇ ಕಾರಣಕ್ಕೂ ಎಂ ಇ ಎಸ್ ನವರ ಬೇಡಿಕೆಗೆ ಸೊಪ್ಪು ಹಾಕಬಾರ್ದು. ಅದಕ್ಕೆ ಆ ಕಾ ಕಾಗದ ಪತ್ರಗಳನ್ನ ಯಾವುದೇ ಕಾರಣಕ್ಕೂ ಮರಾಠಿಯಲ್ಲಿ ನೀಡಬಾರ್ದು. ಯಾಕಂತಂದ್ರೆ ಮರಾಠಿಯಲ್ಲಿ ನೀಡಿದಾದ್ರೆ ಬೇರೆ ಬೇರೆ ಭಾಷಿಕರು ಕೂಡ ನಮಗೂ ನೀಡ್ರಿ, ನಮಗೂ ನೀಡ್ರಿ ಅಂತೇಳಿ ಮಾಡಿ ಕನ್ನಡವನ್ನ ಕಡೆಗಣನೆ ಮಾಡುವಂತ ಕೆಲಸವನ್ನ ಕನ್ನಡಿಗರು ಯಾರು ನಾವು ಒಪ್ಪೋದಿಲ್ಲ. ಇವತ್ತು ಮರಾಠಿಗರು ಕೇಳ್ತಾರೆ, ನಾಳೆ ಉರ್ದು ಭಾಷಿಕರು ಕೇಳ್ತಾರೆ, ನಾಳೆ ತಮಿಳರು ಕೇಳ್ತಾರೆ, ನಾಳೆ ತ- ತೆಲುಗರು ಕೇಳ್ತಾರೆ, ಮಲಯಾಳಿಗಳು ಕೇಳ್ತಾರೆ. ಕನ್ನ ಕರ್ನಾಟಕದಲ್ಲಿ ಕನ್ನಡ ಭಾಷೆಯನ್ನ ಕನ್ನಡ ಬ ಕ- ದಾಖಲಾತಿಗಳನ್ನು ನೀಡದಿದ್ರೆ ಇಲ್ಲಿ ಮಹಾರಾಷ್ಟ್ರದಲ್ಲಿ ನೀಡಕ್ಕಾಗತ್ತಾ? ಮತ್ತೊಂದು ವಿಷಯ, ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಗಮನಿಸಬೇಕಪ್ಪ ಅಂತಂದ್ರೆ, ಏನು ಭಾಷಾ ಸ- ಅಲ್ಪಸಂಖ್ಯಾತರ ಆಯೋಗ ಇದೆ ಅಲ್ಲ, ಅದು ಗುಜರಾತ್ಗೂ ಇದೆ, ಮಹಾರಾಷ್ಟ್ರಕ್ಕೂ ಇದೆ, ಕರ್ನಾಟಕಕ್ಕೂ ಇದೆ, ಗೋವಾಕ್ಕೂ ಇದೆ, ತಮಿಳುನಾಡಿಗೂ ಇದೆ. ಬರೇ ಬ- ಮಹಾರಾಷ್ಟ್ರದ್ದೇ ಮರಾಠಿ ಭಾಷೆಗೆ ಮಾತ್ರ ಅಲ್ಪಸಂಖ್ಯಾತರ ಆಯೋಗ ಇಲ್ಲ. ನೀವು ಅದನ್ನು ಮನಗಾಣಬೇಕು, ನೀವು ಎಚ್ಚರಿಕೆ ವಹಿಸಬೇಕು. ಆ ಅಲ್ಪಸಂಖ್ಯಾತರ ಆಯೋಗ ಕನ್ನಡಿಗರು ಕೂಡ ಇದೆ. ನೀವು ಆ, ಮ- ಮಹಾರಾಷ್ಟ್ರದಲ್ಲಿರುವಂತ ಸಾಂಗ್ಲಿ ಜಿಲ್ಲೆಯಲ್ಲಿರುವಂತ ಆ ಜಿಲ್ಲಾಧಿಕಾರಿಗಳನ್ನ ಸಂಪರ್ಕ ಮಾಡ್ರಿ, ಕೊಲ್ಲಾಪುರ ಜಿಲ್ಲಾಧಿಕಾರಿಗಳನ್ನು ಸಂಪರ್ಕ ಮಾಡ್ರಿ. ಅಲ್ಲಿರುವಂತ ಕನ್ನಡಿಗರಿಗೆ ಅಕ್ಕಲ್ಕೋಟೆ, ಜತ್ತು, ಸೊಲ್ಲಾಪುರ, ಇಚಲ್ಕರಂಜಿ, ಗಡಹಿಂಗ್ಲಜು ಈ ಸ- ಭಾಗಗಳಲ್ಲಿರುವಂತ ನೆಲೆಸಿರುವಂತ ಪೂರ್ಣ ಪ್ರಮಾಣದ ಕನ್ನಡಿಗರಿಗೆ ಮರಾಠಿಯಲ್ಲಿ ದಾಖಲಾತಿ ನೀಡ್ತಾ ಇದೆಯಾ ಮಹಾರಾಷ್ಟ್ರ ಸರ್ಕಾರ? ಅಲ್ಲಿ ಜಿಲ್ಲಾಧಿಕಾರಿಗಳು ನೀಡ್ತಾ ಇದ್ದಾರಾ? ಅಲ್ಲಿ ಈಗ ಜಿಲ್ಲಾಧಿಕಾರಿಗಳು ಸಂಪೂರ್ಣವಾಗಿ ಕ- ಕನ್ನಡಿಗರಿಗೆ ಕನ್ನಡದಲ್ಲಿ ದಾಖಲಾತಿಗಳನ್ನು ನೀಡೋದಾದ್ರೆ, ನೀವು ನೀ- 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 ನೀಡೋದಿಲ್ಲ ಅಂತಂದ್ರೆ ನೀವ್ ಯಾಕ್ರಿ ಇಲ್ಲಿ ಕೊಡ್ತೀರಿ? ನಿಮ್ಗೇನದು ಅವಶ್ಯಕತೆ ಇದೆ? ಅಲ್ಲೇ ಜಿಲ್ಲಾಧಿಕಾರಿಗಳು ಮರಾಠಿಯಲ್ಲಿ ಕೊಡೋಕೆ ಅಲ್ಲೇ ಅಲ್ಲಿ ಅಲ್ಪಸಂಖ್ಯಾತರ ಆಯೋಗ ಮಹಾರಾಷ್ಟ್ರದ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಡ್ಬೇಕಲ್ಲ, ಅಲ್ಲೇ ಕನ್ನಡಿಗರಿಗೆ ಕನ್ನಡದಲ್ಲಿ ಪ್ರಮಾಣ ಪತ್ರ ಕೊಡ್ರಿ, ಕನ್ನಡದಲ್ಲಿ ದಾಖಲಾತಿಗಳನ್ನು ಕೊಡ್ರಿ ಅಂತೇಳಿ. ನೀವ್ ಯಾಕೆ ಅಷ್ಟೊಂದು ಮುತುವರ್ಜಿ ಒತ್ತು- ಮುತುವರ್ಜಿ ವಹಿಸ್ತಾ ಇದ್ದೀರಿ ಜಿಲ್ಲಾಧಿಕಾರಿಗಳೇ? ಏನು ಎಲ್ಲಾ ಕ- ದಾಖಲಾತಿಗಳನ್ನು ಅಂತಂದ್ರೆ, ಹಂಗಾದ್ರೆ ಕರ್ನಾಟಕ ಪರೀಕ್ಷಾ ಮಂಡಳಿ ಎಲ್ಲ ಪರೀಕ್ಷೆಗಳನ್ನು ನಡೆಸುವಂತ ಆ, ಎಲ್ಲ ವಿ- ಮರ ಮರಾಠಿ ವಿದ್ಯಾರ್ಥಿಗಳಿಗೆ ಆ, ಮರಾಠಿಯಲ್ಲೇ ಈಗ ಮುದ್ರಣ ಮಾಡಿ ಕೊಡ್ರಿ ನೋಡೋಣ. ಮಾರ್ಕ್ ಲಿಸ್ಟು ಮರಾಠಿಯಲ್ಲೇ ಮುದ್ರಣ ಮಾಡ್ರಿ, ರೇಷನ್ ಕಾರ್ಡು ಮರಾಠಿಯಲ್ಲೇ ಮುದ್ರಣ ಮಾಡ್ರಿ, ಎಲ್ಲ ದಾಖಲಾತಿಗಳನ್ನು ನೀವು ಮ- ಮರಾಠಿಯಲ್ಲೇ ಮುದ್ರಣ ಮಾಡಕ್ ಸಾಧ್ಯ ಆಗುತ್ತಾ? ಅದಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು, ಕೂಲಂಕುಷವಾಗಿ ಪರಿಗಣಿಸಿ ಎಚ್ಚರಿಕೆ ಹೆಜ್ಜೆ ನೀಡಬೇಕು. ಅಂಥದ್ದೇನಾದರೂ ನೀವು ಮರಾಠಿಯಲ್ಲಿ ದಾಖಲಾತಿಯನ್ನ ನೀಡೋದಕ್ಕೆ ಮುಂದಾದರೆ ನಾವು ಕನ್ನಡಿಗರು ಕಿತ್ತೂರು ಕರ್ನಾಟಕ ಸೇನೆಯ ಸಂಘಟನೆ ಸುಮ್ಮನೆ ಕೊಡೋದಿಲ್ಲ ಒಂದು ಅನ್ನೋ ಅನ್ನೋ ಒಂದು ಎಚ್ಚರಿಕೆಯನ್ನ ಈ ಮೂಲಕ ನಾವು ಕೊಡ್ತಾ ಇದ್ದೀವಿ.